ನಮಸ್ಕಾರ. ಆ, ಇವತ್ತು ಯಲಹಂಕ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ನಮ್ಮ ನಾರ್ತ್ ಈಸ್ಟ್ ಡಿವಿಷನ್ ಈಸ್ಟ್ ಝೋನಲ್ಲಿ ಆ, ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು. ಇದು ಹತ್ತೊಂಬತ್ತು ಒಂಬತ್ತನೇ ತಾರೀಕು ಅಂದ ಹದ ನೈನ್ಟೀನ್ ನೈನ್ ಅಲ್ಲಿ ಕೇಸ್. ಇದರಲ್ಲಿ ಅಂದಾಜು ಒಂದೂವರೆ ಕೋಟಿ ಅಮೌಂಟ್ ಮನೆಯಿಂದ ಏಳರಿಂದ ಎಂಟು ಜನ ಬಂದು, ಅದು ನಮ್ಮ ಮಾಹಿತಿ ಪ್ರಕಾರ ಆ ಕೇಸಲ್ಲಿ ಅವರು ಒಂದೂವರೆ ಕೋಟಿಗಿಂತ ಜಾಸ್ತಿ ಅಮೌಂಟ್ ಆ ಮನೆಯಿಂದ ತೊಗೊಂಡು ಹೋಗಿದ್ರು. ಸೊ ಇದರಲ್ಲಿ ಇಂಟ್ರೆಸ್ಟಿಂಗ್ ಅಂದರೆ, ಯಾರು ಜನ ಬಂದರು ಅವರು ನಾವು ಡಿಪಾರ್ಟ್ಮೆಂಟ್ ಅಧಿಕಾರಿ ಇದ್ದೀವಿ, ಅಂದರೆ ಸರ್ಕಾರಿ ಎನ್ಫೋರ್ಸ್ಮೆಂಟ್ ವಿಂಗಿಂದ ಬಂದಿದ್ದೀವಿ ನಾವು, ಅದಕ್ಕೆ ನಿಮ್ಮ ಮನೆಯಲ್ಲಿ ಸುಮಾರು ದುಡ್ಡಿದೆ, ಮನೆ ಚೆಕ್ ಮಾಡಿ ಅವ್ರು ತೊಗೊಂಡೋಗಿದ್ರು. ಮತ್ತು ಎಲ್ಲರೂ ಪ್ರಾಪರ್ ಒಂಥರ ಕೋಟ್ ಟೈ ಅವರೆಲ್ಲ ಹಾಕೊಂಡು ಬಂದಿದ್ರು. ಅಂದರೆ ಒಂಥರ ಅಧಿಕಾರಿಯವ್ರ ಥರ ಕಾಣ್ತಿದ್ರು. ಯಾವ ಡಿಪಾರ್ಟ್ಮೆಂಟ್ ಅಂತ ಹೇಳಿಲ್ಲ, ಆದರೆ ಎನ್ಫೋರ್ಸ್ಮೆಂಟ್ ಕಡೆಯಿಂದ ಬಂದಿದ್ದೀವಿ ಅಂತ. ಅವ್ರದ್ದು ಯಾವುದು ಈ ಕೇಸ್ ಬಗ್ಗೆ ನಮ್ಮ ಪೊಲೀಸ್ ಅವ್ರಿಗೆ ಕ್ಲೂಸ್ ಇರಲಿಲ್ಲ. ಆದರೆ ಕಂಪ್ಲೇನೆಂಟ್ ಅವ್ರಿಗೆ ಸುಮಾರು ಬೇರೆ ಬೇರೆ ಆ್ಯಂಗ್ ಆ್ಯಂಗಲ್ನಿಂದ ಕ್ವೆಶನ್ ಮಾಡುವಾಗ ಕೆಲವು ಲೀಡ್ದ ಆಧಾರದ ಮೇಲೆ ನಮ್ಮ ಪೊಲೀಸವರು ಭಾಳ ಒಳ್ಳೆ ಕೆಲಸ ಮಾಡಿ ಇಲ್ಲಿವರೆಗೆ ಟೋಟಲ್ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಟೋಟಲ್ ಏಳು ಜನ ಆರೋಪಿ ಕಡೆ ಕಡೆಯಿಂದ ರಿಕವರಿ ಮಾಡಿದ್ದಾರೆ ಅವರು. ಇನ್ನೂ ಒಬ್ಬ ಆರೋಪಿ ಸಿಗಬೇಕು, ಅವ್ರ ಕಡೆ ಬೇರೆ ಮಿಕ್ಕಿದ ಅಮೌಂಟ್ ಇದೆ. ಸೊ ಟೋಟಲ್ ಇದು ಕೇಸ್ ತುಂಬ ಒಳ್ಳೆಯ ರೀತಿಯಿಂದ ನಮ್ಮ ಯಲಹಂಕ police D C P, A C P inspectors ಮತ್ತು ಅವರ ಸ್ಟಾಫ್ ಎಲ್ಲ ಸೇರಿ ನಮ್ಮ ಜಾಯಿಂಟ್ ಕಮಿಷನರ್ ಈಸ್ಟ್ ಅವರು ಸೂಪರ್ವೈಸ್ ಮಾಡಿ ಇದು ಭಾಳ ಒಳ್ಳೆ ಕೇಸ್ ಇದೆ. ಯಾಕೆಂದರೆ ಇದರಲ್ಲಿ ಬೇರೆ ಬೇರೆ ಆ್ಯಂಗಲ್ಸ್ ಬರ್ತಾ ಇದೆ. ಒಂದು, ಒಬ್ಬ ಅದೇ ಮನೆಯಲ್ಲಿ ಡ್ರೈವರ್ ಯಾರು ಕೆಲಸ ಮಾಡ್ತಾಯಿದ್ರು, ಆ ಕೆಲಸ ಬಿಟ್ಟು ಸುಮಾರು ತಿಂಗಳು ಹಿಂದೆ ಕೆಲಸ ಬಿಟ್ಟು ಹೋಗಿದ್ರು, ಅವನದು ಕೂಡ ಪಾತ್ರ ಇಲ್ಲಿ ಬರ್ತಾ ಇದೆ. ಜೊತೆಗೆ ಒಬ್ಬ ಸೋ ಕಾಲ್ಡ್ ಆರೋಪಿ ಅವರು ಒಂದು ಆರ್ಗನೈಸೇಷನ್ನಲ್ಲಿ member of International Human Rights Ambassador Organisation ಅಂತ ಒಂದು ಆರ್ಗನೈಸೇಷನ್ ಮಾಡಿ, ಜೊತೆಗೆ Anti Crime and Corruption Bureau member ಅಂತ. ಇದು ನಮ್ಮ ಮೇಲ್ನೋಟ್ಗೆ ಇದು ಗೊತ್ತಾಗಿದೆ. ನಾವು ಕೆಲವರು ಅವ್ರದ್ದು ಮನೆ ಮತ್ತು ಅಂಗಡಿ ಸಿ ಸರ್ಚ್ ಮಾಡುವಾಗ ಅವ್ರದ್ದು ಸಂಬಂಧಪಟ್ಟ seal, documents, visiting cards, letters ಅವರೆಲ್ಲ ಸೀಸ್ ಆಗಿದೆ. ಅದರದ್ದು ಸೆಪ್ರೇಟ್ ಕೇಸ್ ನಮ್ಮ ಪೊಲೀಸ್ ಅವ್ರಿಗೆ ನಾವು ಇನ್ಸ್ಟ್ರಕ್ಟ್ ಮಾಡ್ತೀವಿ ಮಾಡಲಿಕ್ಕೆ. ಯಾಕೆಂದರೆ ಇದು ಮಿಸ್ಯೂಸ್ ಮಾಡ್ತಾಯಿದ್ದಾರೆ ಹೆಸರು. ಅವ್ರಿಗೆ ನಾವು ಅರೆಸ್ಟ್ ಮಾಡಿದ್ದೀವಿ. ಅವ್ರ ಜೊತೆಗೆ ಇನ್ನೂ ಕೆಲವರು ಇದ್ದಾರೆ, ಅವರೆಲ್ಲ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿದ್ದರು. ಇದರಲ್ಲಿ ಸ್ಟೋರಿ ಅಂದರೆ ಕೆಲವು ತಿಂಗಳ ಹಿಂದೆ ಅವ್ರ ಮನೆಯಲ್ಲಿ ಅವರವರ ಒಂದು ಲ್ಯಾಂಡ್ ಸೇಲ್ ಆಗಿತ್ತು. ಸಂಬಂಧಪಟ್ಟ ಲ್ಯಾಂಡ್ ಸೇಲ್ ಮಾಡಿ ಅವರು ದುಡ್ಡು ಇಟ್ಕೊಂಡಿದ್ರು ಮನೆಯಲ್ಲಿ. ಇದು ವಿಷಯ ಅವ್ರ ಡ್ರೈವರ್ ಗೊತ್ತಿತ್ತು. ಅವರು ಇವರೆಲ್ಲರೂ ಸೇರಿ ಸೇ ಕೂಡಿ ಈ ಥರ ಒಂದು ಕೆಲಸ ಮಾಡಿದ್ದಾರೆ. ಎರಡು ಗಾಡಿ ಕೂಡ ಸೀಸ್ ಆಗಿದೆ ಈ ಪ್ರಕರಣದಲ್ಲಿ. ಟೋಟಲ್ ಕ್ಯಾಶ್ ಕೂಡ ಇಲ್ಲಿವರೆಗೆ one lakh twenty seven thousand sixty twenty seven one crore twenty seven lakhs sixty one thousand two hundred rupees ಬೇರೆ ಬೇರೆ ಹಂತದಲ್ಲಿ, ಅಂದರೆ ಕೆಲವು ನಮ್ಮ ರಾಜ್ಯದಲ್ಲಿ, ಕೆಲವು ಆಂಧ್ರದಲ್ಲಿ, ಬೇರೆ ಬೇರೆ ಹಂತದಲ್ಲಿ one to one C information ಆಧಾರ ಮೇಲೆ ನಮ್ಮ ಪೊಲೀಸವರು ಭಾಳ ಒಳ್ಳೆ ಕೆಲಸ ಮಾಡಿ ಇದು ಪ್ರಕರಣ ಅವರು ಭೇದಿಸಿದ್ದಾರೆ. ಬನ್ನಿ ಟೀಮ್. ಓಕೆ, ಚಲೋ, thank you. ಇನ್ನೊಂದು ಪ್ರಕರಣದಲ್ಲಿ Electronic City division D C P ಮತ್ತು ಅವ್ರ ಸ್ಟಾಫ್ ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಎರಡು ಪ್ರಕರಣ ಅವರು ಡಿಟೆಕ್ಟ್ ಮಾಡಿದ್ದಾರೆ ಅವರು ಕೇಸಸ್. ಒಂದು ಕೇಸಲ್ಲಿ ಹೌಸ್ ಥೆಫ್ಟ್ ಇದೆ. ಅದರಲ್ಲಿ ಹೌಸ್ ಥೆಫ್ಟ್ ಯಾರೋ ಅಜ್ಜಿ ಇದ್ದರು, ಅವ್ರಿಗೆ ಅವ್ರದ್ದೇ ಒಂದು ರಿಲೇಷನ್ ಅವರು ಈ ಥರ ಅವರೇ ಥೆಫ್ಟ್ ಮಾಡಿ ಅವರೇ ಅವ್ರಿಗೆ ಮಿಸ್ಗೈಡ್ ಮಾಡಿ, ಇಲ್ಲ ನೀವು ಪೊಲೀಸ್ಗೆ ಹೋಗಿ ಕಂಪ್ಲೇಂಟ್ ಕೊಡಿ, ಯಾಕೆಂದರೆ ಯಾವ ರೀತಿ ಏನೇನು ಪ್ರಕರಣ ಯಾವ ರೀತಿ ಮಾಡಬೇಕು ಅಂತ ಥೆಫ್ಟ್ ಅವರೇ ಯಾರು ಅಕ್ಯೂಸ್ಡ್ ಇದ್ದಾರೆ ಅವರೇ ಅವ್ರಿಗೆ ಗೈಡ್ ಮಾಡಿಕೊಂಡು ಪೊಲೀಸ್ ಸ್ಟೇಷನ್ ಕಳಿಸಿದ್ದಾರೆ, ನೀವು ಕಂಪ್ಲೇಂಟ್ ಮಾಡಿ ಪೊಲೀಸ್ಗೆ ಇದರ ಬಗ್ಗೆ. ಇವರು ಕಳ್ಳತನ ಮಾಡಿ ಮತ್ತು ತಮ್ಮ ಸ್ನೇಹಿತರು ಒಬ್ಬ ಲೇಡಿ ಕಲೀಗ್ ಅವ್ರದ್ದು ಸ್ನೇಹಿತರು ಅವಳಿಗೋಸ್ಕರ ಕದ್ದಿದ್ರು ಅಂತ ಕೆಲವರು ಡಾಕ್ ಗೋಲ್ಡ್ ಅವಳಿಗೆ ಕೂಡ ಕೊಟ್ಟಿದ್ದರು. ಎಲ್ಲ ಟೋಟಲ್ ಸೇರಿ ನಮ್ಮ ಪೊಲೀಸ್ ಅವರು, ಯಾಕೆಂದರೆ ಇದು ಕೂಡ ಕೇಸ್ ಬಗ್ಗೆ ಯಾವುದೂ ಸಂಶಯ ಯಾರ ಮೇಲೆ ಇರಲಿಲ್ಲ. ಯಾಕೆಂದರೆ ಯಾರು ಕಳ್ತನ ಮಾಡಿದರೆ ಅವರೇ ಎಲ್ಲ ಪ್ರೀ ಪ್ಲ್ಯಾನ್ ಮಾಡಿ ಎಲ್ಲ ಒಂಥರ ಸಿ ಸಿ ಟಿ ವಿದು ಅಥವಾ ಬೇರೆ ಬೇರೆ ಏನಾದರೂ ಎವಿಡೆನ್ಸಸ್ ಇದೆ ಆ ಥರ ಕ್ರಿಯೇಟ್ ಮಾಡಿ ಬೇರೆಯವ್ರು ಮಾಡಿರ್ಬೋದಂತ ಆ ನಿಟ್ಟಿನಲ್ಲಿ ಮಾಡಿದರು. ಆದರೆ ಕೊನೆಗೆ ಅವನೇ ಸಿಕ್ಕಿದ್ದಾನೆ ಇದರಲ್ಲಿ. ಅವ್ನ ಅವನ ಕಡೆಯಿಂದ total fifty two lakhs ಅವನ ಕಡೆಯಿಂದ ಟೋಟಲ್ ಏನು ಅಮೌಂಟ್ ಇದು ಹೋಗಿದೆ, ಕ್ಯಾಶ್ ಮತ್ತು gold total fifty six lakhs ಆಗ್ತದೆ, ಕ್ಯಾಶ್ ಮತ್ತು ಗೋಲ್ಡ್ ಸೇರಿ ಅದೆಲ್ಲ ರಿಕವರಿ ಆಗಿದೆ. ಇನ್ನೊಂದು ಪ್ರಕರಣ ಹೆಬ್ಬಗೋಡಿಯಲ್ಲಿ ಒಂದು ಚೈನ್ ಸ್ನ್ಯಾಚಿಂಗ್ ಆಗಿತ್ತು. ಆ ಚೈನ್ ಸ್ನ್ಯಾಚಿಂಗ್ ಕೂಡ ತಕ್ಷಣ ನಮ್ಮ ಪೊಲೀಸ್ ಅವರು ಕೆಲವು ಟೆಕ್ನಿಕಲ್ ಆಧಾರದ ಮೇಲೆ ಅವ್ರಿಗೆ ಅರೆಸ್ಟ್ ಮಾಡಿದ್ದಾರೆ ಆರೋಪಿಗೆ. ಅದನ್ನು ಒಂಬತ್ತು ಲಕ್ಷದ. ಸೊ ಟೋಟಲ್ ಎಲ್ಲ ಸೇರಿ ಆಲ್ಮೋಸ್ಟ್ ಸಿಕ್ಸ್ಟಿ ತ್ರೀ ಲ್ಯಾಕ್ಸ್ದು ಸಿಕ್ಸ್ಟಿ ಸಿಕ್ಸ್ಟಿ ಫೋರ್ ಲ್ಯಾಕ್ಸ್ದು ಒಂದು ಪ್ರಕರಣ ಡಿಟೆಕ್ಟ್ ಮಾಡಿದ್ದಾರೆ ಎಲೆಕ್ಟ್ರಾನಿಕ್ ಸಿಟಿ ಅವರು, ಹೆಬ್ಬಗೋಡಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ. ಬನ್ನಿ, Sixty four.
Yes, right. Stop. Centre ಈ ಕಡೆ ಸ್ಟಾಪ್.
ಓಕೆ, ಹಾಂ, thank you. ಇವತ್ತು ಅಷ್ಟೇ ಇದೆ, ಬೇರೆ ಏನು ಕ್ವೆಶನ್ ಇದೆ ಕೇಳ್ಬೋದು.
ಸರ್, ಬೆಳ್ಳಂದೂರಲ್ಲಿ ಇನ್ನೊಂದು ಸರ್ ಸಜ್ಜಾ ಕುಸಿದ್ಬಿಟ್ಟು ಇಬ್ರು ಕಾರ್ಮಿಕರು ಮೃತಪಟ್ಟಿದ್ದಾರೆ. ಅಂದ್ರೆ ಹದಿಮೂರನೇ ಫ್ಲೋರ್ ಕೆಲಸ.
ಹಾಂ, ಹೌದೌದು. ಹಾಂ ಹಾಂ ನಿನ್ನೆ ನಿನ್ನೆ ಒಂದು ಪ್ರಕರಣ ದಾಖ ದಾಖಲಾಗಿದೆ ಬೆಲಂದ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ.
ಅದ್ರ ಬಗ್ಗೆ ಮಾತು.
ನಮ್ಮ ಡಿ ಸಿ ಪಿ ಅವರು ತಕ್ಷಣ ಸ್ಪಾಟ್ಗೆ ಹೋಗಿ ಅವರು ವೆಸ್ಟ್ ಬೆಂಗಾಲ್ ಮೂಲದವರು ಇಬ್ಬರು ಕಾರ್ಮಿಕರು, ಅದರ ಬಗ್ಗೆ ಕ್ರಮ ತಗೊಳ್ತಾ ಇದ್ದೇವೆ. ಏನು ಕೇಸ್ ಇದೆ, ಬಿಲ್ಡರ್ ಮೇಲೆ ಕೇಸ್ ಆಗ್ತಾಯಿದೆ.
ಯಾರ್ಯಾರ ಮೇಲೆ ಕೇಸ್ ಆಗಿದೆ ಸರ್? ಎಷ್ಟು ಜನ ಏನಾರ?
ಈಗ ಡಿ ಸಿ ಪಿ ಅವರು ಈಗ ಬರ್ತಾ ಇರೋ ಅವ್ರು ಬರ್ಲಿಕ್ಕೆ ಹೇಳಿದ್ದೀನಿ ನಾನು. ಡೀಟೇಲ್ಸ್ ಯಾರು ಯಾರ ಮೇಲೆ ಅದು ಬೆಲ್ಲಂದು
ಸರ್, ಇನ್ನೂ ಅರೆಸ್ಟ್ ಆಗಿಲ್ಲ ಸರ್, ಬಟ್ ಕನ್ಸ್ಟ್ರಕ್ಷನ್ ಕಂಪನಿ ಮೇಲೆ ಎಫ್ I R ಆಗಿದೆ ಎಫ್ I R ಆಗಿದೆ
ಕನ್ಸ್ಟ್ರಕ್ಷನ್ ಕಂಪ್ನಿ ಮೇಲೆ ಎಫ್ I R ಆಗಿದೆ. ಎಫ್ I R ಆಗಿದೆ. ಇಬ್ಬರು ವರ್ಕರ್ಸ್ದು ಸ್ವಲ್ಪ ಡಿಲೇ, ಅಂದರೆ ಬಾಡಿ ರಿಟ್ರೀವ್ ಮಾಡ್ಲಿಕ್ಕೆ ಡಿಲೇ ಆದಾಗ ಸ್ವಲ್ಪ ಅಲ್ಲಿ ನಮ್ಮ ಬೇರೆ ವರ್ಕರ್ಸ್ ಅವರು ಕೂಡ ಘರ್ಷಣೆ ಮಾಡಿದರು. ಅವ್ರು ಅವ್ರಿಗೆ ಕೂಡ ನಾವು ಪಿಕಪ್ ಮಾಡಿದ್ವಿ.
ಸರ್, ಯಲಹಂಕದ್ದು ಈಗ ಯಾವ ಡಿಪಾರ್ಟ್ಮೆಂಟ್ ಅವರು, ಯಾವ ವಿಂಗ್ ಅವರು ಅಂತ ಏನಾದ್ರು ಕ್ಲೈಮ್ ಮಾಡಿದ್ರ? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಂತ ಹೇಳಿದ್ರ ಅಥವಾ ಅಥವಾ
ಅಲ್ಲ, ಈ ಎನ್ಫೋರ್ಸ್ಮೆಂಟ್ ಡೈರೆಕ್ಟರ್ ಅಂತ ಹೇಳಿಲ್ಲ ಅವರು. ನಾವು ಅಧಿಕಾರಿಯವರು, ಯಾಕೆಂದರೆ ಅವರು ಡ್ರೆಸ್ ಸಿವಿಲ್ ಡ್ರೆಸ್ಸಲ್ಲಿ ಕೋಟ್ ಎಲ್ಲ ಒಂದೇ ಟೈಪ್ ಕೋಟು ಪ್ಯಾಂಟ್ ಎಲ್ಲ ಹಾಕೊಂಡು ಬಂದಿದ್ದರು. ಸೊ ನ್ಯಾಚುರಲ್ ಆಗಿ ಅವ್ರು ಕೂಡ ಗಾಬರಿ ಆಗಿದ್ರು ಯಾರು ಅಂತ. ಸ್ಪೆಸಿಫಿಕ್ ಅಂತ ಯಾವುದು ಆರ್ಗನೈಸೇಷನ್ ಅಂತ ಹೇಳಿಲ್ಲ.
ಓಕೆ, ಈಗ ಗಿರಿರಾಜು ಅಂದ್ರೆ ವಿಕ್ಟಿಮ್ ಏನಿದ್ದಾರೆ, ಅವ್ರು ಪ್ರೊಫೆಸರ್ ಆಗಿದ್ರು. ಅವ್ರ ಮನೇಲಿ ಇಷ್ಟು ದುಡ್ಡಿದೆ ಅಂತ ಹೆಂಗೆ ಗೊತ್ತಾಗಿದ್ದು ಅವ್ರಿಗೆ?
ಅಲ್ಲ, ನಾನು ಹೇಳಿದಲ್ಲ, ಅವರು ಶಂಕ್ ಬ ಆರೋಪಿ ಏಳು ಜನ ಆರೋಪಿ ಪರವಾಗಿ ಒಬ್ಬ ಆರೋಪಿ ಅವರು ಅವ್ರ ಕೆಲಸ ಮನೇಲಿ ಡ್ರೈವರ್ ಆಗಿ ಮುಂಚೆ ಕೆಲಸ ಮಾಡಿದರು.
ಡಿಟೈನ್ ಆಗಿ
ಸೊ ಅವ್ರಿಗೆ ಗೊತ್ತು, ಈ ವಿಷಯ ಗೊತ್ತಿತ್ತು. ಅವ್ರದ್ದು ಏನೋ ಮನೆ ಯಾವುದು ಲ್ಯಾಂಡ್ ಸೇಲ್ ವಿಚಾರದಲ್ಲಿ ದುಡ್ಡಿದೆ ಅಂತ ಅವ್ರಿಗೆ ವಿಷಯ. ಅಲ್ಲಿಂದ ಅವ್ರಿಗೆ ಮಾಹಿತಿ ಆಧಾರದ ಮೇಲೆ ಎಲ್ಲ ಸೇರ್ಕೊಂಡು ಮಾಡಿದರು.
ಅಂದ್ರೆ ಕ್ಯಾಶ್ ಒಂದೂವರೆ ಕೋಟಿ ಮನೇಲಿ ಇತ್ತು ಅಂದ್ರೆ ಅಂದ್ರೆ ಲ್ಯಾಂಡ್ ಇದು ಮಾಡಿದ್ದ, ಮಾರಾಟ ಮಾಡಿದ್ರೆ ಏನ್
ಹೌದು, ಪ್ರಾಪರ್ಟಿ ಸೇಲ್ ಮಾಡಿದ್ರು ಅದ್ರ ಬಗ್ಗೆ.
Thanks.
Okay, thank you.